ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ತಾಲೂಕು ಘಟಕ ಇಳಕಲ್ ಪತ್ರಿಕಾ ದಿನಾಚರಣೆ ಎರಡು ಸಾವಿರದ ಇಪ್ಪತ್ತೈದು ಸತ್ಕಾರ ಸಮಾರಂಭವನ್ನು ಉದ್ಘಾಟಿಸಿದ ಶಾಸಕರು ಹಾಗೂ ಪೂಜ್ಯರು.
ನೀನು ಅವತಾರಿ ಪುರುಷ. ಕತ್ತಲಲ್ಲಿ ನಡೆವವಗೆ ದಾರಿ ದೀಪವು ನೀನು, ದಾರಿ ದೀಪವು ನೀನು. ಅತ್ತಿತ್ತ ಕಲಕುವ ಮನಕ್ಕೆ ಅಂಕುಶವು ನೀನು, ಮನಕ್ಕೆ ಅಂಕುಶವು ನೀನು. ಮಿಥ್ಯದ ಹಾದಿಯ ಬಿಡಿಸಿ ಸತ್ಯದಿ ನಡೆಸುವೆ ನೀನು, ಮಿಥ್ಯದ ಹಾದಿಯ ಬಿಡಿಸಿ ಸತ್ಯದಿ ನಡೆಸುವೆ ನೀನು. ನಿತ್ಯವೂ ನೆನೆವವಗೆ ಅನಿಮಿತ್ಯ ಬಂಧು ನೀನು, ನಿತ್ಯವೂ ನೆನೆವವಗೆ ಅನಿಮಿತ್ಯ ಬಂಧು ನೀನು. ಗುರುವೇ ನೀನು ಅವತಾರಿ ಪುರುಷ, ಗುರುವೇ ನೀನು ಅವತಾರಿ ಪುರುಷ. ಕಾಣದ ದೇವರು ಕರತರಕ್ಕೆ ತಂದಿರುವೆ ಮಾನವೇ ಅವತಾರಿ ಪುರುಷ. ನಂಬಿದ ಭಕ್ತರಿಗೆ ನೀಡುವೆ ಹರುಷ, ನಂಬಿದ ಭಕ್ತರಿಗೆ ನೀಡುವೆ ಹರುಷ. ಗುರುವೇ ನೀನು ಅವತಾರಿ ಪುರುಷ, ಗುರುವೇ ನೀನು ಅವತಾರಿ ಪುರುಷ, ಗುರುವೇ ನೀನು ಅವತಾರಿ ಪುರುಷ.
ಸನ್ಮಾನ್ಯ ಶ್ರೀ ಡಾಕ್ಟರ್ ವಿಜಯಾನಂದ್ ಎಸ್ ಕಾಶಪ್ಪನವರ್, ಅಧ್ಯಕ್ಷರು, ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ, ಬೆಂಗಳೂರು ಹಾಗೂ ಶಿಕ್ಷಣ ಪ್ರೇಮಿ, ಯುವಕರ ಕಣ್ಮಣಿ, ಜನಪ್ರಿಯ ಶಾಸಕರು ಹುನಗುಂದ್ ಮತಕ್ಷೇತ್ರ ಕಾರ್ಯಕ್ರಮವನ್ನು ಸಸಿಗೆ ನೀರು ಹಾಕುವ ಮೂಲಕ ಉದ್ಘಾಟಿಸಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ತಾಲೂಕು ಅಧ್ಯಕ್ಷರಾದ ಶ್ರೀ ವಿನೋದ್ ಎಸ್ ಬಾರಿಗಿಡದವರು ವಹಿಸಿದ್ದರು. ಕಾರ್ಯಕ್ರಮದ ಉಪನ್ಯಾಸವನ್ನು ಸಪ್ರದ ಕಾಲೇಜ್ ಅಭಿವೃದ್ಧಿ ಸಮಿತಿ ಉಪಾಧ್ಯಕ್ಷರಾದ ಶ್ರೀ ವಿಜಯ ಮಹಾಂತೇಶ್ ಗದ್ದನಕೇರಿ ಇವರು ವಹಿಸಿದ್ದರು. ಗೌರವ ಸನ್ಮಾನವನ್ನು ಪತ್ರಿಕಾ ವಿತರಕರಿಗೆ ಮತ್ತು ಹಿರಿಯ ಪತ್ರಕರ್ತರಿಗೆ, ಪತ್ರಕರ್ತರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರಿಗೆ ಗೌರವಿಸಿ ಸನ್ಮಾನಿಸಲಾಯಿತು. ಮುಖ್ಯ ಅತಿಥಿಗಳಾಗಿ ಬಾಗಲ್ಕೋಟ್ ಜಿಲ್ಲಾ ಅಧ್ಯಕ್ಷರಾದ ಶ್ರೀ ಆನಂದ ದಲಮಂಜನ್ ಹಾಗೂ ಹುನಗುಂದ ತಾಲೂಕ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರು, ಸಾಮಾಜಿಕ ಕ್ರಾಂತಿ ದಿನಪತ್ರಿಕೆಯ ಸಂಪಾದಕರಾದ ಶ್ರೀ ಅಮರೇಶ್ ನಾಗೂರ್, ಕಾಣಿಪ ಸಂಘದ ಕಾರ್ಯದರ್ಶಿ ಭೀಮಣ್ಣ ಗಾಣಿಗೇರ್, ಇಳಕಲ್ ನಗರಸಭೆ ಅಧ್ಯಕ್ಷರಾದ ಶ್ರೀಮತಿ ಸುಧಾರಾಣಿ ಸಂಗಮ್, ಇಳಕಲ್ ನಗರ ಶಹರ್ ಪೊಲೀಸ್ ಠಾಣೆಯ ಪಿಎಸ್ಐ ಎಸ್ಆರ್ ನಾಯಕ್, ಇಳಕಲ್ ನಗರಸಭೆ ನಾಮನಿರ್ದೇಶಿತ ಸದಸ್ಯರಾದ ಯಲ್ಲಪ್ಪ ರಾಜಾಪುರ್, ಮಲ್ಲು ಮಡಿವಾಳರ್, ನಗರಸಭೆ ಸದಸ್ಯರಾದ ಶಾರದಾ ಪತ್ತಾರ್, ಲಕ್ಷ್ಮೀಬಾಯಿ ಹಾದಿಮನಿ, ಅಧ್ಯಕ್ಷರಾದ ಮಂಜುನಾಥ್ ಸಪ್ಪರದ್ ಸೇರಿದಂತೆ ಮತ್ತಿತರರು ವೇದಿಕೆ ಮೇಲೆ ಉಪಸ್ಥಿತರಿದ್ದರು.